ಎಲ್ಲ ವಿವಿಧ ಸಂಘಟನೆಗಳು ಗೋಕಾಕ್ ಜಿಲ್ಲೆಗಾಗಿ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೀತಾ ಇದೆ. ಇದಕ್ಕೆ ಎಲ್ಲ
ಗೋಕಾಕ ಜಿಲ್ಲೆ, ಗೋಕಾಕ ಜಿಲ್ಲೆ, ಗೋಕಾಕ ಜಿಲ್ಲೆ.
ಗೋಕಾಕ್ ಜಿಲ್ಲಾ ಚಾಲನಾ ಸಮಿತಿಗೆ, ಚಾಲನಾ ಸಮಿತಿ ಹೋರಾಟಕ್ಕೆ.
ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ಆಗ್ಲೇಬೇಕು, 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 ಆಗ್ಲೇಬೇಕು. ಗೋಕಾಕ್ ಜಿಲ್ಲಾ ಸಮಿತಿಗೆ.
ವ್ಯಾಪಾರ ದೃಷ್ಟಿಯಿಂದ, ಅಭಿವೃದ್ಧಿ ದೃಷ್ಟಿಯಿಂದ ಪ್ರತಿಯೊಂದನ್ನು ಗಮನದಲ್ಲಿಟ್ಟುಕೊಂಡು ಗೋಕಾಕ ಜಿಲ್ಲೆ ಆಗಬೇಕು ಅನ್ನುವಂಥ ಎಲ್ಲರ ಕೂಗು ಒಂದಾಗಿದೆ. ಆ ನಿಟ್ಟಿನಲ್ಲಿ ನಾವು ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ನಾವು ಮತ್ತು ಮನವಿಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಬೆಂಗಳೂರಿಗೆ ನಿಯೋಗವನ್ನು ತೆಗೆದುಕೊಂಡು ಹೋಗಿದ್ದೀವಿ ನಾವು. ರಮೇಶ್ ಜಾರಕಿಹೊಳಿ ಅವರು ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಇದ್ದಂಥ ಸಂದರ್ಭದಲ್ಲಿ ಗೋಕಾಕದಿಂದ 500-600 ಜನರನ್ನು ಕರ್ಕೊಂಡು ಬಾಲಚಂದ್ರ ಜಾರಕಿಹೊಳಿ ಅವರು ಕರ್ಕೊಂಡು ಹೋಗಿದ್ದರು. ಅವಾಗೂ ಕೂಡ ನಾವು ಮನವಿ ಮಾಡಿದ್ದೀವಿ. ಎಲೆಕ್ಷನ್ ಸಮೀಪ ಇರುವುದರಿಂದ ಅವಾಗ ಘೋಷಣೆ ಆಗಲಿಲ್ಲ. ಈಗ ನಮ್ಮ ಶಾಸಕರಿಗೆ, ಅರಭಾವಿ ಶಾಸಕರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ನಾವು ಮನವಿ ಮಾಡ್ತೀವಿ. ಏನಂತಂದರೆ, ಶೀಘ್ರದಲ್ಲಿ ಗೋಕಾಕನ್ನು ಜಿಲ್ಲೆಯನ್ನಾಗಿ ಘೋಷಿಸಬೇಕು ಅಂತೇಳಿ ನಾವು ಚಾಲನಾ ಸಮಿತಿ ವತಿಯಿಂದ ಮನವಿಯನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಎಲ್ಲರದ್ದು ಒಂದು ಇಲ್ಲಿ ಕೂಗು ಕೇಳಿ ಬಂತು, ಏನಂತಂದರೆ ಮುಂದಿನ ದಿನಮಾನದಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಅಂತ, ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ನಾವೆಲ್ಲ ಪ್ರಮುಖರನ್ನು ಒಂದು ದಿವಸ ಕೂಡಿಸಿ ಅವ್ರ ಜೊತೆಗೆ ಚರ್ಚಿಸಿ ಎಲ್ಲರ ಅಭಿಪ್ರಾಯಗಳ ಸಂಗ್ರಹ ಮಾಡಿ ನಾವು ಅವ್ರು ಯಾವ ರೀತಿ ಹೋರಾಟಕ್ಕೆ ಅಣಿಯಾಗ್ತಾರೋ ಅದಕ್ಕೆ ನಾವು ಕೂಡ ಬೆಂಬಲವನ್ನು ಕೊಡ್ತೀವಿ. ನಂತರ ವಕೀಲ ಸಂಘದವರು ಈಗಾಗಲೇ ಘೋಷಣೆ ಮಾಡಿದ ನಾವು ಬೆಂಬಲವನ್ನು ಕೊಡ್ತೀವಿ ಅಂತೇಳಿ. ಇದು ಹೋರಾಟ ನಿಜವಾಗಿ ಜೀವಂತ ಉಳಿದಿದ್ರೆ ಅದು ವಕೀಲರ ಸಂಘದಿಂದ ಅನ್ನೋದು ತಪ್ಪಾಗಲ್ಲ. ಯಾಕಂತಂದ್ರೆ ವಕೀಲರ ಸಂಘ ಅನ್ನೋದು ಬಹಳ ದೊಡ್ಡ ಶಕ್ತಿ ಇದು ಜಿಲ್ಲಾ ಹೋರಾಟಕ್ಕೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ್ಕೊಂಡು ಚರ್ಚೆ ಮಾಡಿ ಮುಂದಿನ ದಿನಮಾನದಲ್ಲಿ ಯಾವ ರೀತಿ ಹೋರಾಟವನ್ನು ರೂಪಿಸಬೇಕು ಅಂತೇಳಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿ ಮಾಡೋಣ. ಜೊತೆಗೆ ಅಶೋಕ್ ಪೂಜಾರಿ ಅವರು ಹೇಳಿದರು, ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ಮಾಡೋಣ ಅಂತೇಳಿ ಎಲ್ಲರೂ ಕೂಡ್ಕೊಂಡು ಮಾತಾಡಿ ಅದಕ್ಕೆ ನಾವೆಲ್ಲ ಚಾಲನೆ ಕೊಡೋಣ. ಜೊತೆಗೆ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ನಾವು ಆಗ್ರಹ ಮಾಡುವುದೇನಂತಂದ್ರೆ, ಶೀಘ್ರದಲ್ಲಿ ಗೋಕಾಕನ್ನ ಜಿಲ್ಲೆಯನ್ನಾಗಿ ಘೋಷಿಸಬೇಕು ಅಂತೇಳಿ ನಾವು ಆಗ್ರಹಿಸಿ ನನ್ನ ಎರಡು ಮಾತು.